ಮಾಧ್ಯಮ ಮಿತ್ರರು ಕೂಡ ವಿಷಯ ತಿಳಿಸಿದ್ದೀನಿ. ಸೊ ಬೇರೆ ಕಂಟ್ರಿಯಿಂದ ನನ್ನ ಫೇಸ್ಬುಕ್ ಅಕೌಂಟ್ ಹ್ಯಾಕ್ ಮಾಡಿ ಒಂದು ಅಶ್ಲೀಲವಾದ ಚಿತ್ರಗಳನ್ನ ಬಿಟ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಇದಕ್ಕೆ ಯಾರು ಸ್ಪಂದಿಸೋಕೆ ಹೋಗಬೇಡಿ. ಇದು ಸಹಜ ಸಾಮಾನ್ಯ. ಲಾಸ್ಟ್ ಟೈಮ್ ಕೂಡ ಲಾಸ್ಟ್ ಟೈಮ್ ಕೂಡ ಕುಮಾರಸ್ವಾಮಿ ಅವರ ಅಕೌಂಟ್ ಕೂಡ ಫೇಕ್ ಇದು ಹ್ಯಾಕ್ ಮಾಡಿದ್ರು. ಇವತ್ತೇನು ನನ್ನ ದುರದೃಷ್ಟ ಅಂತ ಗೊತ್ತಿಲ್ಲ, ಯಾರ ಮುಖ ಎದ್ದೆ ನೋಡೋದೇ ಗೊತ್ತಿಲ್ಲ, ನನ್ನ ಹಾಕು ಹ್ಯಾಕ್ ಮಾಡಿಬಿಟ್ಟಿದ್ದಾರೆ.
ಹಲೋ ಹಲೋ,
ಬೆಳಗ್ಗೆ ಅಮೇರಿಕಾಯಿಂದ ನಮ್ಮ ಫ್ರೆಂಡ್ಸ್ ಫೋನ್ ಮಾಡ್ತಿದ್ದಾರೆ, ದುಬೈಯಿಂದ ಫೋನ್ ಮಾಡ್ತಿದ್ದಾರೆ.
ಏನಪ್ಪ?
ಈಗಾಗಲೇ ಸೈಬರ್ ಕ್ರೈಮಿಗೆ ಒಂದು ಕಂಪ್ಲೇಂಟ್ ಮಾಡಿದ್ದೀನಿ, ಎಸ್ ಪಿ ಕಂಪ್ಲೇಂಟ್ ಮಾಡಿದ್ದೀನಿ.
ಎಮ್ ಎಲ್ ಎ రుద్లంలోనా
ಈಗಾಗಲೇ ಟೀಮ್ ಆಲ್ರೆಡಿ ಬೆಂಗಳೂರು ವರ್ಕ್ ಮಾಡ್ತಾ ಇದೆ. ಕೇವಲ ಗಂಟೆಗಳು ಅದು ಬಂದಾಗುತ್ತೆ. ದಯವಿಟ್ಟು ಇದು ಅನ್ಯತೆ ಭಾವಿಸಬೇಡಬೇಡಿ.
సాయంత్రం KOLAR లో సిక్తాను.
ಕೆಳಗಡೆ ಬ್ಯಾಡ್ ಕಾಮೆಂಟ್ಸ್ ಮಾಡ್ತಿದ್ದೀರಾ, ದಯವಿಟ್ಟು ಕ್ಷಮೆ ಇರಲಿ. ನೀವು ಬೆಳೆಸಿರ್ತಕ್ಕಂಥ ವ್ಯಕ್ತಿ ನಾನು, ಅಷ್ಟೊಂದು ಈ ಮಟ್ಟಕ್ಕೆ ಇಳಿಯೋದಿಲ್ಲ. ದಯವಿಟ್ಟು ಅದು ಅಶ್ಲೀಲ ಚಿತ್ರಕ್ಕೆ ಯಾರು ಸ್ಪಂದಿಸಬೇಡಿ ಅಂತ ಈ ಮಟ್ಟದಾಗ ಕೇಳ್ಕೊತೀನಿ ಸರ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.